ನಮಸ್ಕಾರ, ಸ್ವಯಂ ಪಾಕಾಭಿಮಾನಿಗಳಿಗೆ ಸ್ವಾಗತ. ಇಂದು ನಾನು ಕೆಂಪು ಹರಿವೆ ಸೊಪ್ಪಿನಲ್ಲಿ ಹುಳಿನ, ಅಂದ್ರೆ ಸಾಂಬಾರು ಅಂತ ಕೂಡ ನೀವು ಹೇಳ್ತಿರಲ್ಲ, ಸಾಂಬಾರ್ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಹುಳಿ ಮಾಡ್ಲಿಕ್ಕೆ ತೊಗರಿಬೇಳೆನ ಹಾಕ್ತೇನೆ ಹುಳಿ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಕೆಂಪು ಹರಿವೆ ಸೊಪ್ಪು, ಇದು ನಾನು ಒಂದ್ ಕಟ್ಟಷ್ಟು ತಗೊಂಡಿದ್ದೀನಿ. ಕಟ್ಟು ಎಲ್ಲ ಸರಿನೂ ಒಂದೇ ತರ ಇರಲ್ಲ, ಆದ್ರಿಂದ ನೀವು ಹೀಗೆ ನೀವು ತಗೊಂಡ್ರೆ ಒಂದು ಎರಡರಷ್ಟು ಆಗುವಷ್ಟು ತಗೊಳ್ಳಿ. ಹೆಚ್ಚಿದ ಮೇಲೆ ನೀವು ಯಾವ ಪಾತ್ರೆಯಲ್ಲಿ ಹುಳಿ ಮಾಡ್ತೀರೋ ಆ ಪಾತ್ರೆಯಲ್ಲಿ ಒಂದು ಕಾಲ್ ಭಾಗನಾರು ಆಗುವಷ್ಟು ತಗೊಳ್ಳಿ. ನೀರು ಒಂದು ಮೂರರಿಂದ ನಾಲ್ಕು ಕಪ್ನಷ್ಟು, ತೆಂಗಿನಕಾಯಿ ತುರಿ ಒಂದು ಕಪ್ನಷ್ಟು, ತುಂಬಾ ಒಂದು ಕಪ್ನಷ್ಟು ಹಾಕ್ಬೇಕು, ಯಾಕಂದ್ರೆ ಇಲ್ಲಿ ನಾವು ತೊಗರಿಬೇಳೆ ಹಾಕ್ತಿಲ್ಲ, ಕಾಯಿಯೇ ಮೇಯ್ನು. ಹುಣಸೆ ಹಣ್ಣು, ಇದು ಒಂದು ಲಿಂಬೆ ಹಣ್ಣಿನ ಗಾತ್ರದಿದೆ, ಸಣ್ಣ ಲಿಂಬೆ ಹಣ್ಣು ನೋಡಿ ಇಷ್ಟು ತಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನ್ ಅಷ್ಟು ಸಾರಿನ ಪುಡಿ. ಅಂದ್ರೆ ಇಲ್ಲಿ ನೀವು ಹಾಕುವಂತಹ ಎಲ್ಲ ಉಪ್ಪು, ಹುಳಿ, ಖಾರ ಎಲ್ಲ ತುಂಬಾ ಚೆನ್ನಾಗಿ ಹಾಕ್ಬೇಕು. ಒಂದು ಟೇಬಲ್ ಸ್ಪೂನ್ ಫುಲ್ಲು ಸಾಲ್ಟು. ನಾನಿಲ್ಲಿ ಕಲ್ಲುಪ್ಪನ್ನು ತಗೊಂಡಿದ್ದೀನಿ. ಒಂದು ತುಂಡು ಬೆಲ್ಲ, ಅರಿಶಿಣ ಒಂದು ಕಾಲು ಟೀ ಸ್ಪೂನ್ನಷ್ಟು, ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ, ತುಪ್ಪ ಒಂದು ಟೀ ಸ್ಪೂನ್ ಅಷ್ಟು, ಕಾಲು ಟೀ ಸ್ಪೂನ್ ಅಷ್ಟು ಸಾಸಿವೆ, ಇಂಗು ಒಂದು ಎರಡು ಚಿಟಿಕೆಯಷ್ಟು. ಇದು ನಾನೀಗ ಗಟ್ಟಿ ಇಂಗು ಅಂದ್ರೆ ಎಸ್ ಎಸ್ ಪಿ ಇಂಗು ತಗೊಂಡಿದ್ದೀನಿ. ಒಂದೆಸಲು ಕರಿಬೇವಿನ ಸೊಪ್ಪು. ಹರಿವೆ ಸೊಪ್ಪನ್ನ ಬಿಡಿಸ್ಬಿಟ್ಟು ನಾರೆಲ್ಲ ತೆಗೆದು ಕ್ಲೀನಾಗಿ ತೊಳೆದು ಇಟ್ಕೊಳ್ಳಿ. ಕ್ಲೀನಾಗಿ ತೊಳೆದ್ಮೇಲೆ ಇದನ್ನ ಹರಿವೆ ಸೊಪ್ಪನ್ನ ಸಣ್ಣಕ್ಕೆ ಹೆಚ್ಚಬೇಕು. ಹೀಗೆ ನೀವೆಲ್ಲ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಅದನ್ನು ನೀವು ಯಾವ ಪಾತ್ರೆಯಲ್ಲಿ ಹುಳಿ ಮಾಡ್ತೀರೋ ಅದಕ್ಕೆ ಹಾಕಿ ಬೇಯಿಕಿಡಿ. ನಾನೀಗ ಹೆಚ್ಚಿದ ಮೇಲೆ ಸುಮಾರಾಗಿ ನಾಲ್ಕು ಕಪ್ನಷ್ಟು ಈ ಸೊಪ್ಪಾಗಿದೆ. ಇದು ಸೊಪ್ಪು ಹೆಚ್ಚಿದ್ರೂ ಚೆನ್ನಾಗಿರುತ್ತೆ, ಆದರೆ ನಾಲ್ಕು ಕಪ್ನಷ್ಟಂತೂ ಬೇಕೇ ಬೇಕು. ಇದಕ್ಕೀಗ ಒಂದು ಕಪ್ನಷ್ಟು ನೀರು ಹಾಕಿ ಬೇಯಿಕಿಡೋಣ. ಈ ಸೊಪ್ಪು ತುಂಬಾ ಸ್ಮೂತ್ ಆಗಿರೋದ್ರಿಂದ ಒಂದು ಐದು ನಿಮಿಷ ಬೆಂದ್ರೆ ಸಾಕು. ಮಧ್ಯದಲ್ಲಿ ಈ ಸೊಪ್ಪನ್ನು ಸ್ವಲ್ಪ ಕೈಯಾಡಿ ಈ ತೆಂಗಿನಕಾಯಿ ತುರಿನ ಜಾರ್ಗೆ ಹಾಕ್ಬಿಟ್ಟು ಅದ್ರ ಜೊತೆ ಸಾರಿನ ಪುಡಿನೂ ಹಾಕಿ ಸ್ವಲ್ಪ ನೀರು ಹಾಕಿ, ಒಂದು ಅರ್ಧ ಕಪ್ನಷ್ಟು ನೀರು ಹಾಕಿ ಇದನ್ನ ಸಣ್ಣಗೆ ರುಬ್ಕೋಬೇಕು. ಇದನ್ನ ಸಣ್ಣಕ್ಕೆ ರುಬ್ಬೇಕು. ಸ್ವಲ್ಪ ನೀರು ಹಾಕ್ಕೊಳ್ಳಿ ಬೇಕಂದ್ರೆ. ಉಪ್ಪು, ಬೆಲ್ಲ, ಹಾಗೆ ಈ ರುಬ್ಬಿದ ಮಸಾಲನ್ನು ಹಾಕಿ ಹುಣಸೆ ಹಣ್ಣನ್ನು ತೊಳೆದ್ಬಿಟ್ಟು ನೆನೆ ಹಾಕಿಟ್ಕೊಂಡಿಡಿ. ಅದನ್ನು ಕೂಡ ಚೆನ್ನಾಗಿ ಹಿಂಡ್ಬಿಟ್ಟು ಹಾಕಿ. ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಕೈಯಾಡಿ. ಇದು ಸ್ವಲ್ಪ ನೀವು ಮಾಮೂಲಿ ಹುಳಿಕ್ಕಿಂತ ಸ್ವಲ್ಪ ಗಟ್ಟಿಯಾಗಿದ್ರೇನೆ ಚೆನ್ನಾಗಿರುತ್ತೆ. ಅಂದ್ರೆ ಸೊಪ್ಪು ಸೊಪ್ಪು ಥರ ಇದ್ರೆ ಚೆನ್ನಾಗಿರುತ್ತೆ. ಕರಿಬೇವಿನ ಸೊಪ್ಪನ್ನ ಮುರಿದು ಹಾಕಿ ಇದನ್ನೊಂದು ಐದು ನಿಮಿಷ ಕುದಿಸ್ಬಿಟ್ರೆ ಸಾಕು. ಹರಿವೆ ಸೊಪ್ಪಿನ ದಂಟು ಎಲ್ಲರೂ ಸ್ವಲ್ಪ ದಪ್ಪ ಇದೆ ಅಂದ್ರೆ ಒಂಚೂರು ಹೆಚ್ಚು ಕುದಿಸಿ, ಒಂದು ಆರೇಳು ನಿಮಿಷ. ಇದನ್ನು ಜಾಸ್ತಿ ಕುದಿಸೋದೇನು ಬೇಡ. ಈಗ ಆರೇಳು ನಿಮಿಷ ಆಗಿದೆ, ಸ್ಟವ್ ಆಫ್ ಮಾಡಿಬಿಡೋಣ. ಈಗ ಒಗ್ಗರಣೆ ಮಾಡಲಿಕ್ಕೆ ಒಂದು ಸಣ್ಣ ಸೌಟ್ ತಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಕಾಯಕ್ಕಿಡಿ. ತುಪ್ಪ ಕಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಪಟ ಪಟ ಅಂದಮೇಲೆ ಜೀರಿಗೆ ಹಿಂಗೆ ಹಾಕಿ ಸ್ಟವ್ ಆಫ್ ಮಾಡಿಬಿಡಿ. ಒಗ್ಗರಣೆನ ಹುಳಿಗೆ ಹಾಕಿ. ಈ ಕೆಂಪು ಹರಿವೆ ಸೊಪ್ಪಿಗೆ ಒಂದು ವಿಶಿಷ್ಟವಾದ ಪರಿಮಳ ಇರುತ್ತೆ. ಆದ್ರಿಂದ ಈ ಕೆಂಪು ಹರಿವೆ ಸೊಪ್ಪಲ್ಲೇ ನೀವು ಈ ತರದ ಹುಳಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿದ್ರಲ್ವಾ ನೀವು ಹೇಗೆ ಕೆಂಪು ಹರಿವೆ ಸೊಪ್ಪಿನ ಹುಳಿ ಮಾಡಬೇಕು ಅಂತ. ಇದೇ ತರ ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿ ಹೇಗ್ ಬಂತು ಅಂತ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ನಮಸ್ಕಾರ.